ನಮಸ್ಕಾರ ವೀಕ್ಷಕರೇ. ಮೂಲಭೂತವಾದ ಅನ್ನೋದು ಪ್ರಪಂಚಕ್ಕಂಟಿದ ಶಾಪ ಅನ್ನೋದು ಎಲ್ಲರಿಗೂ ಅರಿವಾಗ್ತಾ ಇದೆ. ಭಾರತದಲ್ಲಿ ಇದರಿಂದ ಏನೆಲ್ಲಾ ಸಮಸ್ಯೆಗಳು ಆಗ್ತಾ ಇವೆ ಅನ್ನೋದು ಕಣ್ಮುಂದೆಯೇ ಇವೆ. ಈಗ ನೇಪಾಳದಲ್ಲೂ ಅಂತ ಘಟನೆ ಸಂಭವಿಸಿದೆ. ಇದರಿಂದ ನೇಪಾಳದ ಹಿಂದೂ ಸಮುದಾಯ ಎಚ್ಚೆತ್ತು ಕುಳಿತಿದ್ದು ಬಹುದೊಡ್ಡ ನಿರ್ಧಾರವೊಂದನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ಅಲ್ಲಿ ನಡೆದಿದ್ದು ಏನು ಅನ್ನೋದನ್ನ ನೋಡ್ತಾ ಹೋದ್ರೆ ಭಾರತದಲ್ಲಿ ನಡೆದ ಹಲವು ಘಟನೆಗಳು ನಮ್ಮ ಕಣ್ಮುಂದೆ ಬರ್ತಾ ಹೋಗುತ್ತೆ. ಸರಸ್ವತಿ ಪೂಜೆಯಲ್ಲಿ ತೊಡಗಿದ್ದವರ ಮೇಲೆ ಮೂಲಭೂತವಾದಿಗಳ ಗುಂಪು ಅಟ್ಯಾಕ್ ಮಾಡಿದ್ದು ನೇಪಾಳದ ಇಡೀ ಹಿಂದೂ ಸಮುದಾಯವನ್ನ ಕೆರಳಿಸಿದೆ, ಎಲ್ಲರನ್ನೂ ಒಗ್ಗೂಡಿಸಿದೆ. ಇದರ ಪರಿಣಾಮ ಯಾವ ಪೂಜೆಗೆ ದುಷ್ಕರ್ಮಿಗಳಿಂದ ವಿರೋಧ ಎದುರಾಯಿತೋ ಅದನ್ನ ಇನ್ನೂ ಭರ್ಜರಿಯಾಗಿ ಮಾಡೋ ಮೂಲಕ ಒಗ್ಗಟ್ಟು ಏನು ಅನ್ನೋದನ್ನ ತೋರಿಸಿದ್ದಾರೆ. ಸೀತಾಮಾತೆ ಹುಟ್ಟಿದ ಸ್ಥಳದಲ್ಲಿ ಸರಸ್ವತಿ ಪೂಜೆಗೆ ಭಂಗ ತಂದಿದ್ದು ಯಾರು? ಶಾಂತ ರೀತಿಯಲ್ಲಿ ನಡೀತಾ ಇದ್ದ ಮೆರವಣಿಗೆಗೆ ದುಷ್ಕರ್ಮಿಗಳು ಹೇಗೆಲ್ಲ ತೊಂದರೆ ಉಂಟು ಮಾಡಿದ್ರು? ಈ ಘಟನೆ ಬೆನ್ನಲ್ಲೇ ನೇಪಾಳದ ಕಾಂಗ್ರೆಸ್ ಮಾಡಿದ್ದೇನು? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ರಾಮ ಮಂದಿರ ಉದ್ಘಾಟನೆಯಾಗಿ ಒಂದು ತಿಂಗಳು ಆಗೋ ಹೊತ್ತಲ್ಲೇ ಸೀತಾಮಾತೆಯ ತವರೂರು ನೇಪಾಳ ಇಂಥದ್ದೊಂದು ಘಟನೆಗೆ ಸಾಕ್ಷಿಯಾಗಿದೆ. ಮೊದಲಿಗೆ ವಿಷಯ ಏನು ಅನ್ನೋದನ್ನ ಒನ್ ಲೈನ್ ನಲ್ಲಿ ಹೇಳಿ ಹೇಗಾಯ್ತು ಅನ್ನೋದನ್ನ ಪಿನ್ ಟು ಪಿನ್ ವಿವರಿಸ್ತಾ ಹೋಗ್ತೀನಿ. ನೇಪಾಳದ ಹಿಂದೂ ಸಮುದಾಯ ಸರಸ್ವತಿ ಪೂಜೆ ಸಲುವಾಗಿ ಮೆರವಣಿಗೆ ಮಾಡ್ತಾ ಇದ್ದಾಗ ಮೂಲಭೂತವಾದಿಗಳ ಗುಂಪು ಅಟ್ಯಾಕ್ ಮಾಡಿದೆ. ಇದರಿಂದ ಅಲ್ಲಿನ ಹಿಂದೂ ಸಮುದಾಯ ಒಗ್ಗಟ್ಟು ಪ್ರದರ್ಶನ ಮಾಡಿ ದೊಡ್ಡ ರ್ಯಾಲಿಯನ್ನ ನಡೆಸಿದೆ. ಹೌದು, ನೇಪಾಳದ ರೌಥಾಟ್ ಜಿಲ್ಲೆಯಲ್ಲಿ ಕಳೆದ ವಾರ ಸರಸ್ವತಿ ಪೂಜೆ ಹಿನ್ನೆಲೆ ಹಿಂದೂ ಸಮುದಾಯ ವಿಶೇಷ ಮೆರವಣಿಗೆಯನ್ನ ಆಯೋಜನೆ ಮಾಡಿತ್ತು. ಈ ಮೆರವಣಿಗೆ ಇಶಾನಾಥ್ ಪ್ರದೇಶದ ಮಸೀದಿಯೊಂದರ ಪಕ್ಕದಲ್ಲಿ ಬರ್ತಾ ಇದ್ದಂತೆ ಅಲ್ಲಿನ ಸ್ಥಳೀಯ ದುಷ್ಕರ್ಮಿಗಳು ಅವರನ್ನ ತಡೆದು ಗಲಾಟೆ ಮಾಡಿದ್ದಾರೆ. ನೋಡ ನೋಡ್ತಾ ಇದ್ದಂತೆ ಹಲ್ಲೆ ಮಾಡಿದ್ದಾರೆ. ನಿಗದಿಯಂತೆ ಅಂದು ಮೆರವಣಿಗೆ ಮುಂದೆ ಸಾಗಿ ನದಿಯಲ್ಲಿ ಸರಸ್ವತಿ ಮೂರ್ತಿಯನ್ನ ವಿಸರ್ಜನೆ ಮಾಡಬೇಕಿತ್ತು. ಆದರೆ ದುಷ್ಕರ್ಮಿಗಳ ಅಟ್ಟಹಾಸದಿಂದ ಮೂರು ದಿನಗಳ ಕಾಲ ಆ ಮೂರ್ತಿಯನ್ನ ವಿಸರ್ಜನೆ ಮಾಡದೆ ಹಾಗೆ ಉಳಿಸಿಕೊಳ್ಳೋ ಪರಿಸ್ಥಿತಿ ಉಂಟಾಗಿತ್ತು. ನೋಡುವಷ್ಟು ನೋಡಿ ಹೀಗೆ ಕೂತ್ರೆ ಆಗೋದಿಲ್ಲ ಅಂತ ಗಟ್ಟಿ ನಿರ್ಧಾರ ತಳೆಯೋ ಬೀರ್ಗಂಜ್ನ ಹಿಂದೂ ಸಂಘಟನೆಗಳು ಬೀರ್ಗಂಜ್ ಬಂದ್ಗೆ ಕರೆ ನೀಡಿತ್ತು. ಈ ವೇಳೆಯೂ ದುಷ್ಕರ್ಮಿಗಳು ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡಿದ್ರಿಂದ ಕರ್ಫ್ಯೂ ಜಾರಿ ಮಾಡಲಾಗಿತ್ತು. ಇದೆಲ್ಲವನ್ನ ಗಮನಿಸ್ತಾ ಬಂದ ಹಿಂದೂಗಳು ಹೀಗೆ ಬಿಟ್ರೆ ನಮ್ಮ ಅಸ್ತಿತ್ವವೇ ಇಲ್ಲವಾಗುತ್ತೆ ಅಂತ ದೊಡ್ಡ ರೋಡ್ ಶೋ ಮಾಡಿ ಮೂಲಭೂತವಾದಿಗಳ ಎದುರು ತೊಡೆ ತಟ್ಟಿ ನಿಂತಿದ್ದಾರೆ. ಸಾವಿರ ಸಂಖ್ಯೆಯಲ್ಲಿ ಬೈಕ್, ಸೈಕಲ್ಗಳನ್ನ ಬೀದಿಗಿಳಿಸಿ ಹನುಮ ಧ್ವಜವನ್ನ ಹಾರಿಸಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದಾರೆ. ಇನ್ನು ಹಿಂದೂಗಳಿಗೆ ಈ ಮಟ್ಟದಲ್ಲಿ ಕೋಪ ಬರೋದಕ್ಕೆ ಬಲವಾದ ಕಾರಣ ಕೂಡ ಇದೆ. ಯಾಕಂದ್ರೆ ಈ ಎಲ್ಲಾ ಘಟನೆಗಳು ಅಚಾನಕ್ಕಾಗಿ ಆಗಿದ್ದಿದ್ರೆ ಅದರ ಪರಿಣಾಮ ಬೇರೆ ರೀತಿಯೇ ಇರ್ತಾ ಇತ್ತು. ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಸದ್ದು ಕೂಡ ಆಗ್ತಾ ಇರಲಿಲ್ಲ. ಆದ್ರೆ ಅಲ್ಲಿ ಆಗಿರೋದೇ ಬೇರೆ. ಇದು ವ್ಯವಸ್ಥಿತ ದುಷ್ಕೃತ್ಯ ಅನ್ನೋದನ್ನ ನೇಪಾಳದ ಹಿಂದೂ ಸಾಮ್ರಾಟ್ ಸೇನೆ ಬಿಚ್ಚಿಡ್ತಾ ಇದೆ. ಸರಸ್ವತಿ ಪೂಜೆ ಹಾಗೂ ಮೆರವಣಿಗೆಗಳನ್ನ ಹಮ್ಮಿಕೊಳ್ಳೋ ಮುನ್ನವೇ ಶಾಂತಿ ಸಮಿತಿಯೊಂದನ್ನ ರಚಿಸಲಾಗಿರುತ್ತೆ.
ಈ ಸಮಿತಿಯಲ್ಲಿ ಐದು ಹಿಂದೂ ನಾಯಕರು ಹಾಗೂ ಐದು ಮುಸ್ಲಿಂ ನಾಯಕರನ್ನ ನೇಮಿಸಲಾಗಿರುತ್ತೆ. ಇಂಥ ದಿನ ಇಂಥ ಹೊತ್ತಲ್ಲಿ ನಮ್ಮ ಪೂಜೆ ಹಾಗೂ ಮೆರವಣಿಗೆಯನ್ನ ನಡೆಸ್ತಾ ಇದ್ದೇವೆ, ಶಾಂತ ರೀತಿಯಲ್ಲಿ ಇದೆಲ್ಲಾ ಕಾರ್ಯಕ್ರಮಗಳನ್ನ ನಡೆಸಲಾಗುತ್ತೆ, ನಿಮ್ಮ ಸಮುದಾಯದ ಜನರಿಗೆ ಈ ಬಗ್ಗೆ ತಿಳಿಸಿ, ಯಾವುದೇ ಕಾರಣಕ್ಕೂ ಗಲಭೆ ನಡೆದು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡಿಕೊಳ್ಳೋದು ಬೇಡ ಅಂತ ಮನವಿ ಮಾಡಲಾಗಿರುತ್ತೆ. ಈ ಮೀಟಿಂಗ್ ವೇಳೆ ಸಮಿತಿಯ ಪ್ರಮುಖರೆಲ್ಲ ತಲೆಯಾಡಿಸಿ ಹೋಗಿರ್ತಾರೆ. ಆದ್ರೆ ಮೆರವಣಿಗೆ ದಿನವೇ ಗೊತ್ತಾಗೋದು ಸಮ್ಮತಿಯ ಹಿಂದೆ ಇದ್ದ ಪ್ಲಾನ್ ಏನು ಅನ್ನೋದು. ಮೆರವಣಿಗೆ ಯಾವಾಗ ಮಸೀದಿ ಹತ್ತಿರ ಬಂತೋ ಒಂದಷ್ಟು ದುಷ್ಕರ್ಮಿಗಳು ಅವರನ್ನ ಅಡ್ಡಗಟ್ಟಿದ್ದಾರೆ. ಈ ರಸ್ತೆಯಲ್ಲಿ ನೀವು ಹೋಗಬಾರದು ಅಂತ ತಾಕೀತು ಮಾಡಿದ್ದಾರೆ. ಮಾತುಕತೆ ತೀವ್ರ ರೂಪಕ್ಕೆ ತಿರುಗುತ್ತೆ. ಇದೇ ಹೊತ್ತಲ್ಲೇ ನೋಡಿ ಆ ರಸ್ತೆ ಅಕ್ಕಪಕ್ಕದ ಮನೆಗಳಿಂದ ಕಲ್ಲು ತೂರಾಟ ಶುರುವಾಗೋದು. ಮೆರವಣಿಗೆಯಲ್ಲಿದ್ದ ಜನರ ಮೇಲೆ ಕಲ್ಲುಗಳು ಬೀಳೋಕೆ ಶುರುವಾಗುತ್ತೆ. ದುರಂತ ಏನಂದ್ರೆ ಮಕ್ಕಳು, ಹೆಂಗಸರು ಎಲ್ಲರೂ ಕೂಡ ಕಲ್ಲು ಎಸಿತಾ ಇದ್ರು ಅನ್ನೋದನ್ನ ಪ್ರತ್ಯಕ್ಷದರ್ಶಿಗಳು ಗಮನಿಸಿದ್ದಾರೆ. ಕೇವಲ ಮೆರವಣಿಗೆಯಲ್ಲಿದ್ದವರನ್ನ ಮಾತ್ರ ಟಾರ್ಗೆಟ್ ಮಾಡದ ಈ ದುಷ್ಕರ್ಮಿಗಳು ಕಾವಲಿಗೆ ಬಂದಿದ್ದ ಪೊಲೀಸರ ಮೇಲೂ ಹಲ್ಲೆ ನಡೆಸಿದ್ದಾರೆ. ಈ ಕಲ್ಲೆಸೆತದಿಂದ ಹಲವು ಪೊಲೀಸರು ಹಾಗೂ ಮೆರವಣಿಗೆಯಲ್ಲಿದ್ದ ಇಬ್ಬರು ಪುಟ್ಟ ಮಕ್ಕಳಿಗೆ ತೀವ್ರ ಗಾಯಗಳಾಗಿವೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ದುಷ್ಕರ್ಮಿಗಳು ಸರಸ್ವತಿ ವಿಗ್ರಹದ ಮೇಲೆ ಕಲ್ಲೆಸೆದಿದ್ದು ಆ ವಿಗ್ರಹ ಒಡೆದು ಹೋಗಿದೆ. ಇದು ಹಿಂದೂ ಸಮುದಾಯವನ್ನ ಮತ್ತಷ್ಟು ಕೆರಳುವಂತೆ ಮಾಡಿದೆ. ಇದರಿಂದ ರೊಚ್ಚಿಗೆದ್ದ ಹಿಂದೂಗಳು ಕಲ್ಲೆಸೆದವರ ವಿರುದ್ಧ ಜಗಳಕ್ಕೆ ಮುಂದಾಗ್ತಾರೆ. ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ ಅನ್ನೋದನ್ನ ಗಮನಿಸೋ ಸ್ಥಳೀಯ ಆಡಳಿತ ಕಲ್ಲೆಸೆದ ದುಷ್ಕರ್ಮಿಗಳ ಮೇಲೆ ಸರಿಯಾದ ಕ್ರಮಗಳನ್ನ ಕೈಗೊಳ್ತೀವಿ ಅಂತ ಹಿಂದೂ ಸಮುದಾಯವನ್ನ ಕನ್ವಿನ್ಸ್ ಮಾಡಿದೆ. ಅಲ್ಲದೆ ನಿಮ್ಮ ಪಾಡಿಗೆ ನೀವು ವಿಗ್ರಹವನ್ನ ವಿಸರ್ಜನೆ ಮಾಡಿ, ನಮ್ಮ ಕರ್ತವ್ಯವನ್ನ ನಾವು ಮಾಡ್ತೀವಿ ಅನ್ನೋ ಭರವಸೆಯನ್ನ ಕೊಟ್ಟಿದೆ. ಸರಿ ಅಂತ ವಿಗ್ರಹ ವಿಸರ್ಜನೆಗೆ ಹೊರಟ್ರೆ ಮತ್ತೆ ಗುಂಪು ಕಟ್ಟಿಕೊಂಡು ಬಂದ ಮೂಲಭೂತವಾದಿ ದುಷ್ಕರ್ಮಿಗಳು ಪುನಃ ಕಲ್ಲೆಸೆಯೋದಕ್ಕೆ ಆರಂಭಿಸಿದ್ದಾರೆ. ಇದರ ಬೆನ್ನಲ್ಲೇ ಗಲಭೆ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು ಸ್ವತಃ ಆಡಳಿತವೇ ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ಭಯ ಬಿದ್ದಿದೆ. ಕೊನೆಗೆ ಕರ್ಫ್ಯೂ ಜಾರಿ ಆಗಿದ್ರಿಂದ ಪರಿಸ್ಥಿತಿ ನೋಡಿಕೊಂಡು ಆಡಳಿತವೇ ಕೆಲ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಮೂರ್ತಿ ವಿಸರ್ಜನೆಯನ್ನ ನೆರವೇರಿಸಿದೆ. ಇನ್ನು ಈ ಘಟನೆ ವೇಳೆ ದುಷ್ಕರ್ಮಿಗಳು ಹನುಮ ಧ್ವಜವನ್ನ ಹರಿದು ಹಾಕಿರೋದನ್ನ ಹಿಂದೂಗಳು ಗಮನಿಸಿದ್ದಾರೆ. ಇದೆಲ್ಲದರ ಕಿಚ್ಚು ಹಿಂದೂಗಳನ್ನ ಒಗ್ಗೂಡಿಸಿದ್ದು ಮೂರು ದಿನಗಳ ಬಂದ್ ಬಳಿಕ ದೊಡ್ಡ ಮೆರವಣಿಗೆ ಮಾಡಿ ಜೈ ಶ್ರೀರಾಮ್ ಅನ್ನೋ ಘೋಷವಾಕ್ಯವನ್ನ ಹಾಕಿದ್ದಾರೆ. ನಾವಾಗ್ಲೇ ಹೇಳಿದ ಹಾಗೆ ಈ ಗಲಭೆ ಬೆನ್ನಲ್ಲೇ ಕಾಂಗ್ರೆಸ್ ಒಂದು ದೊಡ್ಡ ನಿರ್ಣಯವನ್ನ ತೆಗೆದುಕೊಂಡಿದೆ ಅಂತ. ಹೌದು, ನೇಪಾಳವನ್ನ ಹಿಂದೂ ರಾಜ್ಯ ಅಂತ ಘೋಷಣೆ ಮಾಡಿ ಅಂತ ಕಾಂಗ್ರೆಸ್ ನಾಯಕರು ಧ್ವನಿ ಎತ್ತಿದ್ದಾರೆ. ಕನ್ಫ್ಯೂಸ್ ಆಗ್ಬೇಡಿ, ಇದು ಭಾರತದ ಕಾಂಗ್ರೆಸ್ ಅಲ್ಲ, ನೇಪಾಳದ ಕಾಂಗ್ರೆಸ್ ಪಾರ್ಟಿ. ನೇಪಾಳದ ಕಾಂಗ್ರೆಸ್ ಅಲ್ಲಿನ ಹಳೆ ಪಕ್ಷಗಳಲ್ಲಿ ಒಂದಾಗಿದ್ದು ಅದರ ಇಪ್ಪತ್ತೆರಡು ಸೆಂಟ್ರಲ್ ವರ್ಕಿಂಗ್ ಕಮಿಟಿ ಸದಸ್ಯರು ನೇಪಾಳವನ್ನ ವೈದಿಕ ಸನಾತನ ಹಿಂದೂ ರಾಜ್ಯ ಅಂತ ಘೋಷಣೆ ಮಾಡಿ ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡಿರೋ ನೇಪಾಳ ಕಾಂಗ್ರೆಸ್ನ ಎಂಪಿ ಭಂಡಾರಿ ಎನ್ನುವವರು ಸದ್ಯ ನಡೀತಾ ಇರೋ ಘಟನೆಗಳಿಂದ ಜನ ನೆಮ್ಮದಿಯನ್ನ ಕಳೆದುಕೊಳ್ತಾ ಇದ್ದಾರೆ. ಸರಿಯಾದ ಹಾಗೂ ಬಲವಾದ ನಿರ್ಧಾರವೊಂದನ್ನ ಈಗ ತೆಗೆದುಕೊಳ್ಳಲೇಬೇಕು ಅಂತ ತಿಳಿಸಿದ್ದಾರೆ. ಎಂಬತ್ತೊಂದು ಪರ್ಸೆಂಟ್ ಹಿಂದೂಗಳಿರೋ ನೇಪಾಳದಲ್ಲಿ ಇಂತಹ ಘಟನೆಗಳು ಮರುಕಳಿಸಬಾರದು ಅಂತ ಅಲ್ಲಿನ ಹಿಂದೂ ಸಮುದಾಯ ಅಭಿಪ್ರಾಯವನ್ನ ಹೊರಹಾಕ್ತಾ ಇದೆ.
ಇನ್ನು ನೇಪಾಳದಲ್ಲಿ ಇಂಥ ಘಟನೆಗಳು ನಡೀತಾ ಇರೋದು ಇದೇ ಮೊದಲೇನಲ್ಲ ಅನ್ನೋದು ಈಗ ಮತ್ತೊಮ್ಮೆ ಬೆಳಕಿಗೆ ಬರ್ತಾ ಇದೆ. ಅಲ್ಲಿನ ಹಿಂದೂ ಸಂಘಟನೆಗಳು ಹೇಳೋ ಪ್ರಕಾರ ಕಳೆದ ಕೆಲ ವರ್ಷಗಳಲ್ಲಿ ದುರ್ಗಾ ಪೂಜೆ, ಸರಸ್ವತಿ ಪೂಜೆ ಸೇರಿದಂತೆ ಹಿಂದೂಗಳ ಸುಮಾರು ಏಳು ಆಚರಣೆಗಳ ವೇಳೆ ಮೂಲಭೂತವಾದಿ ದುಷ್ಕರ್ಮಿಗಳು ಇಂತಹ ಕೃತ್ಯಗಳನ್ನ ಎಸಗಿದ್ದಾರಂತೆ. ಹಲವು ದೇವಸ್ಥಾನಗಳನ್ನ ಕೆಡವಿದ್ದಾರಂತೆ. ಬಹುಸಂಖ್ಯಾತರಿರೋ ದೇಶದಲ್ಲಿ ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪರಿಸ್ಥಿತಿ ಏನಾಗ್ಬೋದು ಅನ್ನೋ ಆತಂಕವನ್ನ ಹೊರಹಾಕ್ತಾ ಇದೆ ನೇಪಾಳದ ಹಿಂದೂ ಸಮುದಾಯ. ನಿಮಗೆ ನೆನಪಿರಬಹುದು, ಅಯೋಧ್ಯ ರಾಮ ಮಂದಿರಕ್ಕಾಗಿ ನೇಪಾಳದ ಕೊಡುಗೆ ಎಂಥದ್ದು ಅನ್ನೋದು. ರಾಮ ಮಂದಿರ ನಿರ್ಮಾಣ ಶುರುವಾದಾಗಲಿಂದಲೂ ಸೀತಾಮಾತೆಯ ತವರಿನಿಂದ ಸಾಕಷ್ಟು ಕೊಡುಗೆಗಳು ಬರ್ತಾನೇ ಇವೆ. ವಿಗ್ರಹಕ್ಕಾಗಿ ಸಾಲಿಗ್ರಾಮ ಶಿಲೆಯನ್ನ ಕಳಿಸೋದರಿಂದ ಹಿಡಿದು ಉದ್ಘಾಟನೆ ದಿನದ ವಿಶೇಷ ಕಾರ್ಯಕ್ರಮಕ್ಕಾಗಿ ಹಲವು ವಿಶೇಷ ಉಡುಗೊರೆಗಳು ನೇಪಾಳದಿಂದ ಭಾರತಕ್ಕೆ ಬಂದಿದ್ವು. ಏನೆಲ್ಲಾ ಉಡುಗೊರೆಗಳು ಬಂದಿದ್ವು ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ನಾವು ತಿಳಿಸಿದ್ವಿ. ನೇಪಾಳ ಇಲ್ಲದೆ ರಾಮಾಯಣವೇ ಸಂಪೂರ್ಣ ಆಗೋದಿಲ್ಲ. ಈಗಲೂ ಕೂಡ ನೇಪಾಳದಲ್ಲಿ ಸೀತಾಮಾತೆಯ ದೇಗುಲಗಳು, ಸೀತೆ ಜನಿಸಿದ ಸ್ಥಳ, ಶ್ರೀರಾಮ ಬಿಲ್ಲು ಮುರಿದು ಸ್ವಯಂವರದಲ್ಲಿ ಗೆದ್ದ ಸ್ಥಳ, ಶಿವಧನಸ್ಸು ಎಲ್ಲವನ್ನ ಕೂಡ ಅಲ್ಲಿನ ಜನರು ಕಾಪಾಡಿಕೊಂಡು ಬಂದಿದ್ದು ಪೂಜಿಸ್ತಾ ಬಂದಿದ್ದಾರೆ. ಅಂತಹ ದೇಶದಲ್ಲಿ ಇಷ್ಟು ದಿನ ಎಲ್ಲವನ್ನೂ ಅನುಭವಿಸಿಕೊಂಡು ಸುಮ್ಮನಿದ್ದ ಜನರು ಈಗ ಎಚ್ಚೆತ್ತುಕೊಳ್ತಾ ಇದ್ದಾರೆ. ಅರ್ಥಾತ್ ರಾಮ ಮಂದಿರ ಪ್ರತಿ ರಾಮ ಭಕ್ತರ ಕಣ್ಣನ್ನ ತೆರೆಸಿದೆ, ಎಲ್ಲರನ್ನ ಒಗ್ಗಟ್ಟು ಮಾಡ್ತಾ ಇದೆ ಅನ್ನೋದು ಇದರಿಂದ ಸಾಬೀತಾಗ್ತಾ ಇದೆ. ಇದೆಲ್ಲದಕ್ಕೂ ಅಂತ್ಯ ಹಾಡಲೇಬೇಕು ಅಂತ ನೇಪಾಳದ ಸಮಸ್ತ ಹಿಂದೂ ಕುಲ ಸರ್ಕಾರಗಳನ್ನ ಆಗ್ರಹಿಸ್ತಾ ಇವೆ. ಇನ್ನು ಭಾರತದಲ್ಲಿ ಇಂಥ ಘಟನೆಗಳಿಗೇನು ಕಮ್ಮಿ ಇಲ್ಲ. ಇದೇ ರಾಮ ಮಂದಿರ ಉದ್ಘಾಟನೆ ಹೊತ್ತಲ್ಲಿ ಮುಂಬೈನ ಮೀರಾ ರೋಡ್ನಲ್ಲಿ ದುಷ್ಕರ್ಮಿಗಳು ಇದೇ ಮಾದರಿಯಲ್ಲಿ ಕಲ್ಲೆಸೆದು ಕಿರಿಕ್ ಮಾಡಿದ್ರು. ಆದ್ರೆ ಮಹಾರಾಷ್ಟ್ರ ಸರ್ಕಾರ ದೃಢ ನಿರ್ಧಾರವನ್ನ ತೆಗೆದುಕೊಂಡು ದುಷ್ಕರ್ಮಿಗಳಿಗೆ ಬುಲ್ಡೋಸರ್ ಪಾಠ ಕಲಿಸಿದ್ರಿಂದ ಪರಿಸ್ಥಿತಿ ಹತೋಟಿಗೆ ಬಂತು. ಆದ್ರಿಂದ ನೇಪಾಳದಲ್ಲೂ ಇಂತಹ ಖಡಕ್ ನಿರ್ಧಾರವನ್ನ ತೆಗೆದುಕೊಂಡ್ರೆ ಎಲ್ಲರೂ ನೆಮ್ಮದಿಯಿಂದ ಇರಬಹುದು ಅನ್ನೋದು ಅಲ್ಲಿನ ಜನರ ಅಭಿಪ್ರಾಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.